ನಮಸ್ಕಾರ ಸರ್, ನನ್ನ ಹೆಸರು ಯಾಸ್ಮಿನ್ ಸುಲ್ತಾನ ಅಂತ. ನನ್ನ ಗಂಡ ಹೆಸರು ಎಸ್ ಜಾವೀದ್ ದರ್ವೇಶ್. ನಾನು ಪ್ರೈವೇಟ್ ಸ್ಕೂಲ್ನಲ್ಲಿ ವರ್ಕ್ ಮಾಡ್ತೀನಿ ಸರ್, ಮಾಡ್ತಾ ಇದ್ದೀನಿ. ಲಾಸ್ಟ್ ನಾನು ನ್ಯೂ ಬ್ರಿಲಿಯಂಟ್ ಸ್ಕೂಲ್ ಮಾಸ್ತಿನಲ್ಲಿ ವರ್ಕ್ ಮಾಡ್ತಾ ಇದ್ದೆ. ನಾನು ಆಫೀಸ್ ಇನ್ಚಾರ್ಜ್ ಆಗಿ ಮಾಡ್ತಾ ಇದ್ದೆ ಅಲ್ಲಿ. ಅಲ್ಲಿ ಏನಾಯ್ತು ಅಂದರೆ, ಒಂದಿನ ಸರ್ದಾರ್ ಬೇಗ್ ಅವ್ರು ಪೊಲಿಟಿಷಿಯನ್ಸ್ ಅವ್ರ ಸ್ಕೂಲ್ ಹತ್ರ ಬಂದು ಅಡ್ಮಿಷನ್ ಪ್ರಕಾರ ಬಂದಿದ್ದು, ಅವ್ರ ಮಗಳಿಗೆ ಮೊಮ್ಮಗಳಿಗೆ ಅಡ್ಮಿಷನ್ ಮಾಡಬೇಕು ಅಂತ. ಆಮೇಲೆ ಆಫೀಸ್ ಡೀಟೇಲ್ಸ್ ಎಲ್ಲ ಏನು ಅಡ್ಮಿಷನ್ ಪ್ರೋಸೆಸ್ ಇದೆ ಎಲ್ಲ ಕೇಳಿದ್ರು. ಆಮೇಲೆ ನಮ್ಮನೆಯವ್ರಿಗೆ ಅಂತ ವೈಫಾ ನೀನು ನೀನು ಅನ್ಎಜುಕೇಟೆಡ್ಗೆ ಮದುವೆ ಮಾಡ್ಕೊಂಡಿದೀಯಾ, ಜೀತ್ರ ಜೀತ್ರ ಅಂದರೆ ಕೂದಲು ಇವಾಗ ನೀವೆಲ್ಲ ನೋಡಿದ್ರಲ್ವ ಕೂದಲು ಇರೋದು ಎಲ್ಲ ನಂದು ಎನಿಮಿ ನಿನ್ನ ಹಸ್ಬೆಂಡ್, ಆ ಥರ ಹೇಳಿ ನನಗೆ ತುಂಬ ಇಮೋಷ್ನಲಿ ನನಗೆ ಒಂಥರ ಫೀಲ್ ಆಗಾಯಿತು ಸರ್. ಆವಾಗ ನನ್ನ ಮನೆಗೆ ಬಂದು ನಮ್ಮ ಮನೆಯವ್ರಿಗೆ ನೋಡ್ರಿ ಈ ಥರ ಹೇಳಿದ್ರು, ಎಲ್ಲರ ಮುಂಚೆ ಆಫೀಸ್ನಲ್ಲಿ ನಾನು ವರ್ಕ್ ಮಾಡ್ತಾ ಇರೋದು ಎಲ್ಲ ನನ್ನ ಸ್ನೇಹಿತರು ಇರ್ತಾರೆ, ಫ್ರೆಂಡ್ಸ್ ಎಲ್ಲ ನಮ್ಮ ಮುಂದೆ ನನಗೆ ನಮ್ಮ ಅವಮಾನ ಆಯಿತು ನನಗೆ ಅಂತ ನಾನು ಟ್ಯಾಬ್ಲೆಟ್ಸ್ ತೊಗೊಂಡೆ ಸರ್. ಆಮೇಲೆ ಸ್ಟೇಷನ್ನಲ್ಲಿ ಎಲ್ಲ ಡಿ ಸರ್ಕಲ್ ಇನ್ಸ್ಪೆಕ್ಟರ್ ಹತ್ರ ಇಲ್ಲ ನಾವು ಇನ್ನೊಂದು ಸತಿ ನನ್ನ ತಂಟೆಗೆ ಬರಲ್ಲ ಅಂತ ಈ ಥರ ಮಾತು ಬರೆದು ರೈಟಿಂಗ್ನಲ್ಲಿ ಕೊಟ್ಟರು. ಆಮೇಲೆ ಪದೇ ಪದೇ ಸರ್ ತ್ರೀ ಮಂತ್ಸ್ಗೆ ಒಂದ್ಸತಿ ಮಸ್ಜಿದಿನಲ್ಲಿ ಅನೌನ್ಸ್ಮೆಂಟ್ ಮಾಡೋದು, ನಿನ್ ಗಂಡ ನಮ್ಮ ಹಸ್ ಹಸ್ಬೆಂಡ್ ಅವರ ಹೆಸರಿನಲ್ಲಿ ಕರೆದು ಈ ಮಾಟ ಮಂತ್ರ ಮಾಡ್ತಾನೆ, ಫಾತೆಹ ಮಾಡ್ತಾನೆ, ಪೂಜೆ ಮಾಡ್ತಾನೆ, ಮನೆಯಲ್ಲಿ ಭಜನೆ ಮಾಡ್ತಾನೆ, ಏನಾದರೂ ಒಂದು ಫಂಕ್ಷನ್ ಮಾಡಿದ್ರೂ ಎಲ್ಲ ಊರೆಲ್ಲ ಸೇರಿ ನಮ್ಮ ಮನೆಯಲ್ಲಿ ಬರೋದು ಸರ್. ಮಾಡಬಾರ್ದು ಇದೆಲ್ಲ, ಮಾಡಬಾರ್ದು ಎಲ್ಲ ನಮ್ಮ ಧರ್ಮಕ್ಕೆ ಬಂದಿರೋದು.
ಆಲ್ರೆಡಿ ಸೇಮ್.
ನಾವು ಖಾಜಾ ಗರೀಬ್ ನವಾಜ್ ಅವರು ಸೂಫಿಸಮ್ ಇಂಡಿಯಾಗೆ ಬಂದು ಎಷ್ಟು ದಿನ ಆಯಿತು ಸರ್ ಸೂಫಿಸಮ್ ಎಲ್ಲ. ಅವರೆಲ್ಲ ಯಾಕೆ ಈ ಥರ ಮಾಡ್ತೀರಾ ನೀವು, ಯಾಕೆ ಈ ಥರ ಭಜನೆ ಮಾಡ್ತೀರಾ ಮನೆಯಲ್ಲಿ, ಆ ಥರ ಬಂದು ಪದೇ ಪದೇ ಒಂದು ತ್ರೀ ಮಂತ್ಸ್ಗೆ ಒಂದ್ಸತಿ ಬಂದು ಮಸ್ಜಿದಿನಲ್ಲಿ ಎಲ್ಲ ಅನೌನ್ಸ್ಮೆಂಟ್ ಮಾಡೋದು. ರೀಸೆಂಟಾಗಿ ಟ್ವೆಂಟಿ ಏತ್ ಡಿಸೆಂಬರ್ಗೆ ಎರಡನೇ ಎರಡು ಗಂಟೆಗೆ ಫ್ರೈಡೆಗೆ ಬಂದು ಸೆವೆನ್ ಮಸ್ಜಿದಿನಲ್ಲಿ ಅನೌನ್ಸ್ಮೆಂಟ್ ಮಾಡಿದ್ದಾರೆ ಸರ್. ಎಲ್ಲ ಮೆಂಬರ್ಸ್ ಪೊಲಿಟಿ ಅಲ್ಲಿ ಇರೋದು ಪಂಚಾಯತ್ ಮೆಂಬರ್ಸ್ ಎಲ್ಲರೂ ಬಂದು ಎರಡು ಗಂಟೆಗೆ ಅನೌನ್ಸ್ಮೆಂಟ್ ಮಾಡಿದ್ದಾರೆ. ಇವನು ಬಂದು ಫಾತೆಹ ಮಾಡ್ತಾನೆ, ಇದು ದರ್ಗಾನಲ್ಲಿ ಪೂಜೆ ಮಾಡ್ತಾನೆ, ಮನೆಯಲ್ಲಿ ಭಜನೆ ಮಾಡ್ತಾನೆ, ಎಲ್ಲರೂ ಬಂದು ನಮಗೆ ಸಹಾಯ ಮಾಡಿ ಅಂತ ಹೇಳಿದ್ದಾರೆ.
ನಾನು
ಏನ್ ತಪ್ಪು ಮಾಡಿದೀವಿ ಸರ್ ನಾವು? ಏನಾದ್ರೂ ಕ್ರೈಮ್ ಮಾಡಿದೀರಾ? ಏನಾದ್ರೂ ಮಾಡಿದೀರಾ ಜನ ಅವ್ರಿಗೆ?
ನಾವು ವಾರ್ನಿಂಗ್ ಒಂದ್ಸತಿ ಕೊಟ್ಟಿದ್ದೀರಿ.
ಎಲ್ಲರೂ ಇವ್ರಿಗೆ ಇವ್ರು ಇದ್ರೆ ತಾನೇ ಊರಿನಲ್ಲಿ ಈ ತರ ಎಲ್ಲ ನಡ್ಸೋದು ಅಂತ ಎಲ್ಲರಿಗೂ ನನ್ಗೆ ತುಂಬಾ ಭಯ ಆಗ್ತಾ ಇದೆ ಸರ್. ಯಾಕಂದ್ರೆ ನನ್ಗೆ ತುಂಬಾ ಚಿಕ್ಕ ಮಕ್ಳು ಇದ್ದಾರೆ, ನಮ್ಮ ಮನೆಯವರು ಇಲ್ಲ ಅಂದ್ರೆ ಹೇಗೆ ಹೇಳಿ ನೀವೇ? ನಾನು ಪ್ರೈವೇಟ್ ಸ್ಕೂಲ್ನಲ್ಲಿ ಕೆಲಸ ಮಾಡ್ತಾ ಇದ್ದೀನಿ. ಅಲ್ಲಿ ಹೋಗಿ ಏನು ಮಕ್ಕಳಿಗೆ ಒಂದು ಹತ್ತು ಸಾವಿರ ಹನ್ನೆರಡು ಸಾವಿರ ಬಂದ್ರೆ ಮಕ್ಕಳಿಗೆ ಫೀಸ್ ಆಗತ್ತೆ ಅಂತ ನಾನು ಆ ಥರ ಯೋಚನೆ ಮಾಡ್ತಾ ಇದ್ದೀನಿ. ನಮ್ಗೆ ಇಲ್ಲಿಂದ ನಮ್ಮ ಮನೆಯವ್ರು ಮಾಡ್ತಾ ಇದ್ದಾರೆ ಏನು ಬೆನಿಫಿಟ್ ಇಲ್ಲ ಸರ್. ಅವರು ಏನು ಮಾಡ್ತಾರೆ, ಒಬ್ರಿಗೆ ಒಳ್ಳೇದಾಗ್ಲಿ ಅಂತ ಇದು ಮಾಡ್ತಾರೆ. ಈ ತರ ನಮ್ಗೆ ತೊಂದರೆ ಕೊಡ್ತಾ ಇದ್ದಾರೆ ಸರ್. ಎಲ್ಲ ಊರೆಲ್ಲ ಸೇರಿ ಎಲ್ಲ ಪೊಲಿಟಿಷಿಯನ್ ಪಂಚಾಯತ್ ಮೆಂಬರ್, ಒಂದ್ ನಮ್ಗೆ ಮನೆಗೆ ನೀರ್ ಬೇಕಂದ್ರೆ ಹತ್ತು ಸರಿ ಅಲ್ಲಿ ಹೋಗ್ಬೇಕು, ನಮ್ಗೆ ನೀರ್ ಕೊಡ್ಬೇಕು, ನಲ್ಲಿ ಹಾಕಿ ನಲ್ಲಿ ಹಾಕಿ ಅಂತ ಆ ತರ ನಾವು ಕೇಳ್ಬೇಕು ಅವ್ರ ಹತ್ರ. ಮನೆಗೆ ಪೇಪರ್ಸ್ ಇಲ್ಲ ಸರ್. ಆಶ್ರಮ ಇದು ಮನೆ ಒಂದು ದೇವಸ್ಥಾನ ಕಟ್ಟಿದೀವಿ, ಅದು ಪೇಪರ್ ಇಲ್ಲ. ಸುಮಾರು ಹತ್ತು ವರ್ಷದಿಂದ ನಾವು ಅಲ್ಲಿ ಹೋಗಿ ಕೇಳ್ತಾ ಇದ್ದೀವಿ, ಪೇಪರ್ ಮಾಡ್ಕೊಡಿ, ಪೇಪರ್ ಮಾಡ್ಕೊಡಿ, ಇಲ್ಲ ನಮ್ದು ಆಗ್ತಾ ಇಲ್ಲ.
ಒಂಬತ್ತು ವರ್ಷ ನಾಲ್ಕು
ಅವ್ರು ಏನ್ ಹೇಳ್ತಾರೆ, ನಾವೇ ಮೆಂಬರ್ಸ್, ನಮ್ಗೆ ಇದೆಲ್ಲ ಆಗೋಕೆ ಕೊಡಲ್ಲ ಅಂತ ಹೇಳ್ತಾರೆ ಸರ್. ನಮ್ಗೆ ತುಂಬಾ ಅವಮಾನ ಅಂದ್ರೆ ತುಂಬಾ ಅವಮಾನ ಆಗ್ತಾ ಇದೆ.
ಇದು ಪೂಜೆ ಎಲ್ಲ ಮಾಡೋದು ಬಿಟ್ಬಿಟ್ಟು ಬಂದ್ಬಿಡಿ, ನಾವು ಮಾಡ್ಕೊಡ್ತೀರ ಅಂತ ಇಮ್ರಾನ್ ಹೇಳ್ತಾನೆ.
ನಾವೆಲ್ಲ ನೀವು ಇಲ್ಲಿಂದ ಆಚೆ ಕಡೆ ಬಂದ್ಬಿಡಿ, ನಾವೆಲ್ಲ ಮಾಡಿ ಕೊಡ್ತೀವಿ ಅಂತ ಹೇಳಿ. ನಮ್ ಧರ್ಮ ಸರ್, ನಾವು ಪಾಲನೆ ಮಾಡ್ತಾ ಇರೋದು, ನಮ್ ಟ್ರೆಡಿಷನ್ ಇದು, ನಮ್ ಕಲ್ಚರ್ ಇದು, ಹೇಗೆ ನಾವು ಬಿಡಕ್ಕಾಗತ್ತೆ?
ಎಂಬತ್ತು ವರ್ಷ ಒಳಗಡೆ ನಮ್ಮ ತಾತ ಇರುವಾಗ ಮನೆ ಸುಟ್ಟೈತು. ಅವಾಗ ನಮ್ಮ ಅಪ್ಪರು ಚಿಕ್ಕ ಚಿಕ್ಕ ಮಕ್ಕಳು.
ನಮ್ಗೆ ತುಂ- ತುಂಬಾ ತೊಂದರೆ ಅಂದ್ರೆ ತೊಂದರೆ ಕೊಡ್ತಾ ಇದ್ದಾರೆ ಸರ್. ಪದೇ ಪದೇ ನಮ್ಮ ಮನೆಗೆ ಬರೋದು, ಒಂದ್ ಮೂರ್ ತಿಂಗಳಿಗೆ ಒಂದ್ಸತಿ ಬರೋದು, ಮಸ್ಜಿದಿನಲ್ಲಿ ನ್ಯಾಯ ಮಾಡೋದು ಅಂತ ನ್ಯಾಯ ಮಾಡೋದು. ಇಷ್ಟು ಅವಮಾನ ಎಲ್ಲ ಸೇರಿಸಿ ನನ್ಗೆ ನನ್ನ ಕೈನಲ್ಲಿ ಇರಕ್ಕಾಗಲ್ಲ ಸರ್. ಈ ತರ ಇವಾಗ ನಮ್ ಸರ್ ಬಂದಿದ್ದಾರೆ, ನನ್ಗೆ ಹೆಲ್ಪ್ ಮಾಡ್ತೀನಿ ನಾನು, ನೀನ್ ಏನು ಯೋಚನೆ ಮಾಡಬೇಡ, ಆಸ್ ಎ ಹ್ಯೂಮನ್ ನೀನ್ ನಿಂತ್ಕೋಬೇಕು, ನಮ್ ಕಾನೂನು ಇದೆ, ನಮ್ ಕಾನ್ಸ್ಟಿಟ್ಯೂಷನ್ ಇದೆ, ನಮ್ ಲಾ ಪ್ರಕಾರ ನಾನು ಹೋಗೋಣ ಅಂತ ನಮ್ ಸರ್ ನಾರಾಯಣ ಸ್ವಾಮಿ ಸರ್ ಅವರು ಬಂದು ನನ್ಗೆ ತುಂಬಾ ಧೈರ್ಯ ಕೊಟ್ರು ಸರ್. ಇದು ನಾನು ಕೇಳ್ಕೊಳ್ತಾ ಇದ್ದೀನಿ ಎಲ್ಲರ ಹತ್ರ, ನನಗೆ ತುಂಬಾ ಸಹಾಯ ಮಾಡಿ, ನಮ್ಮ ಮನೆಯವ್ರಿಗೆ ನಮ್ಮ ಫ್ಯಾಮಿಲಿಗೆ ಸಹಾಯ ಮಾಡಿ. ಯಾಕಂದ್ರೆ ಇದೇ ತರ ಮನಿ ಪವರ್, ಪೊಲಿಟಿಷಿಯನ್ ಪವರ್ ಎಲ್ಲ ತೋರ್ಸ್ಕೊಂಡ್ರು, ಬ್ಯಾಕ್ ಗ್ರೌಂಡ್ ಫ್ಯಾಮಿಲಿ ಎಲ್ಲಿ ಹೋಗ್ಬೇಕು ಅಂತ ತುಂಬಾ ಕೇಳ್ತಾ ಇದ್ದೀನಿ ಸರ್.
ಎಂಬತ್ತು
ಸರ್ದಾರ್ ಬೇಗ್ ಅವರು ಇದ್ದಾರೆ ಸರ್, ಸರ್ದಾರ್ ಬೇಗ್, ಇಮ್ರಾನ್, ಹೌದು ಸರ್, ಇಮ್ರಾನ್ ಅಲ್ಲಿ ಇರೋದು ಮೆಂಬರ್ಸೇ ಅವರೇ ಸರ್. ನಂದೇ ಪವರ್.
ಎಲ್ಲರೂ ಎಲ್ಲರೂ ಗ್ರಾಮ ಪಂಚಾಯತಿ ಮೆಂಬರ್ ಇವರು?
ಹಾ.
ಹೌದು ಸರ್.
ಹಾ ಮುಬಾರಕ್ ಅವ್ರ ಹೆಂಡತಿ.
ಮುಬಾರಕ್.
ಮುಬಾರಕ್ ಹೆಂಡತಿ.
ಹಾ.
ಹೌದು ಸರ್.
ಶೇಖ್ ಪ್ಯಾರ ಪ್ಯಾರು
ಅವರ ಅಪ್ಪ, ನಮ್ ದೊಡ್ಡಪ್ಪ.
ದೊಡ್ಡಪ್ಪ ಅವರೆಲ್ಲ ಬ್ಲಾಕ್ ಮೇಲ್ ಮಾಡೋದು.
ನನ್ ಮಗು ನಂಬರ್.
ಗ್ರಾಮ ಪಂಚಾಯತಿ ಮೆಂಬರ್ ಇಮ್ರಾನು ಸರ್ದಾರ್ ಇಬ್ಬರೇ.
ಸರ್ದಾರ್ ಬೇಗ್, ಮುಬಾರಕ್ ಅವ್ರ ಹೆಂಡತಿ, ನಮ್ದೇ ಇಲ್ಲಿ ನಡೆಯೋದು ಅಂತ ಹೇಳೋದು ಸರ್.
ಬೇರೆಯವರು ಇದ್ದಾರೆ, ಅವ್ರವ್ರು ಅಲ್ಲಲ್ಲೇ ಮೀಟಿಂಗ್ ಮಾಡ್ಕೊಂಡು ಇದು ಮಾಡ್ತಾರೆ. ಬೇರೆಯವರು ನಂಬರ್ ಇದ್ದಾರೆ.
ಸದ್ಯಕ್ಕೆ ನೀರ್ ಬೇಕಾದ್ರೆ, ನೀರ್ ನಲ್ಲಿ ಬೇಕಾದ್ರೆ ಹತ್ತು ಸರಿ ಅವ್ರ ಹತ್ರ ಹೋಗ್ಬೇಕು, ನಾವ್ ಕೇಳ್ಬೇಕು, ನಮ್ಗೆ ನೀರ್ ಕೊಡಿ, ನಲ್ಲಿ ಹಾಕಿ ಅಂತ.
ಏನ್ ಏನಕ್ಕೋಸ್ಕರ ಇದು ಮಾಡ್ತಾರೆ ಇಷ್ಟೆಲ್ಲ?
ನಮ್ ಧರ್ಮನಲ್ಲಿ ಇಲ್ಲ.
ಇದೆಲ್ಲ
ಆ ಥರ ನೀವು
ಈಗ ಬೇಕಾದಷ್ಟು ದರ್ಗಾ ಇದೆಯಲ್ಲ.
ಇದೆಲ್ಲ ಮಾಡ್ಬಾರ್ದು ಅಂತ.
ಇದೆ ಸರ್, ಬಟ್ ಅವ್ರು ನಂಬಲ್ಲ, ನಾವ್ ನಂಬ್ತೀವಿ, ನಮ್ ಧರ್ಮ ಸರ್ ಇದು.
ಅಲ್ಲ, ಈಗ ಮಾಸ್ತಿಯಲ್ಲಿ ಒಂದೇ ಕಡೆ ಅಲ್ಲ, ಬೇರೆ ಜಾಗ.
ಬೇರೆ ಕಡೆ ಎಲ್ಲ ಇದೆ.
ಹೌದು, ನಮ್ಮೂರಾಗಿಲ್ಲ, ನಮ್ಮೂರಾಗಿಲ್ಲ, ಮಾಡಬಾರ್ದು.
ನಿಮ್ಮೂರಲ್ಲಿ ಇಲ್ಲ.
ಹಾ, ನಮ್ಮೂರಾಗಿಲ್ಲ. ಇಪ್ಪತ್ತು ಒಂದು ದೇವಸ್ಥಾನ ದರ್ಗಾ ಐತೆ ನಮ್ಮ ಮಾಸ್ತಿ ಒಳಗಡೆ. ಗುಲಾಮ್ ಶಾ, ಹಜರತ್ ಗುಲಾಮ್ ಶಾ ಗುರುನ್ ಶಾ ಬುಡನ್ ಶಾ ವರ್ಷದ ಪೂಜೆ ಮಾಡ್ತೀರಿ. ಜಮಾಲ್ ಶಾ ಮಕಾನಲ್ಲಿ ಅಲ್ಲಿ ರಸೂಲ್ ಸಾ ರಸೂಲ್ ಅಂತ ಇದ್ದಾರೆ ನಮ್ಮ ದೊಡ್ಡಪ್ಪ, ಅವರು ಉರುಸ್ ಎಲ್ಲ ಮಾಡ್ತಾರೆ. ನಮ್ಮ ಮನ್ಯಾಗ ಮೊಹರಂ ಗ್ಯಾರವಿ ಎಲ್ಲ ಮಾಡ್ತೀರಿ, ಅದೆಲ್ಲ ಮಾಡಬಾರ್ದು. ನಿಮ್ಮ ಮನ್ಯಾಗ ಫಾತಿಹಾ ಮಾಡಬಾರ್ದು. ನಮ್ಮ ಇದರಲ್ಲಿ ಬಂದು ಸೇರ್ಕೊಂಡ್ ಬಿಟ್ರೆ ನಿಮ್ಮ ಮನೆ ಖಾತೆ ಮಾಡ್ಕೊಡ್ತೀರಿ. ಎಂಬತ್ತು ವರ್ಷ ಒಳಗಡೆ ಮನೆ ಎಲ್ಲ ಸುಟ್ಟೈತು. ನಮ್ಮಪ್ಪ ಅವಾಗ ಚಿಕ್ಕ ಚಿಕ್ಕ ಅವಾಗ ಸುಟ್ಟೈತು. ಆವಾಗ ನಮ್ಗೆ ತಿನ್ನಕ್ಕೆ ಗತಿ ಇದ್ದಿಲ್ಲ, ಅವಾಗ ಪೇಪರ್ ಮಾಡಿಸ್ಕೊಂಡಿಲ್ಲ. ಇವಾಗ ಅಣ್ಣ ತಮ್ಮ ದೊಡ್ಡಪ್ಪ ನಾವು ಭಾಗ್ಯ ಮಾಡ್ಕೊಂಡ್ ಬಿಟ್ಟಿದ್ದೀರಿ. ಅದು ಭಾಗ್ಯ ಮಾಡ್ಕೊರೋಗೆ ಅದು ಹತ್ತು ವರ್ಷ ಓಡಾಡ್ತಾ ಇದ್ದೀರಿ. ಹತ್ತು ವರ್ಷ ನಾವು ಖಾತೆ ಮಾಡ್ಕೊಡಿ ಅಂತ ಇಮ್ರಾನ್ ಅವರೆಲ್ಲ ಇದೆಲ್ಲ ಬಿಟ್ಬಿಟ್ರೆ ನಿಮ್ಗೆ ಮಾಡ್ಕೊಡ್ತೀನಿ ಅಂತ ಹೇಳ್ತಾ ಇದ್ದಾರೆ.
ಆಲೆ ಹದೀಸನಲ್ಲಿ ಇದೆಲ್ಲ ಪೂಜೆ ಮಾಡಬಾರ್ದು, ಫಾತೆಹ ಮಾಡಬಾರ್ದು, ಆಲೆ ಹದೀಸಲ್ಲಿ ಬಂದು ಸೇರ್ಸ್ಕೊ ಅಂತ ನಮ್ಗೆ ತೊಂದರೆ ಮಾಡ್ತಾ ಇದ್ದಾರೆ. ಆಲೆ ಹದೀಸ್ ಅವ್ರಿಗೆ ನಮ್ಗೆ ಏನು ಸಂಬಂಧನೇ ಇಲ್ಲ. ಅವ್ರು ಬೇರೆ ಇದು, ನಮ್ದು ಬೇರೆ ಇದು. ನಮ್ದು ಸುನ್ನಿ, ನಾವು ಸೂಫಿಸಮ್ ಅವರು, ನಾವು ಸುನ್ನಿ ಕರ್ನಾಟಕ ಎದುರು ರಿಜಿಸ್ಟರ್ ಆಗೈತೆ ನಮ್ದು. ಅವರು ಆಲೆ ಹದೀಸರು ಬಂದು ನಮ್ಗೆ ತೊಂದರೆ ಕೊಡ್ತಾ ಇರೋದು.
ನಮ್ಮ ಮನೆ ಮೇಲೆ ಜೆಂಡೆನೂ ಇಟ್ಟಿದ್ದೀವಿ ಸರ್. ಇದು ನಮ್ಮ ಪ್ರಾಫಿಟ್ ಜೆಂಡೆ ಇಟ್ಟಿದ್ದೀವಿ.
ಹಜರತ್ ಮೊಹಮ್ಮದ್ ಮುಸ್ತಫಾ ಸಲ್ಲಾ ಸಲಾಮ್ದು ಜೆಂಡೆ ಐತೆ ಮನೆ ಮೇಲೆ, ಅದೆಲ್ಲ ತೆಗಿಬೇಕು ಅಂತ ಹೇಳ್ತಾರೆ.
ಇದೆಲ್ಲ ರಿಮೂವ್ ದೊಡ್ಡವ್ರ ಕೈನಲ್ಲಿ ಹೇಳಿ ಕಳ್ಸೋದು, ಇದು ರಿಮೂವ್ ಮಾಡ್ಬಿಡಕ್ಕೆ ಹೇಳಿ, ರಿಮೂವ್ ಮಾಡ್ಬಿಡಕ್ಕೆ, ಇಲ್ಲಾಂದ್ರೆ ಬ್ಲ್ಯಾಕ್ ಮೇಲ್ ಈ ತರ ಮಾಡ್ ಟಾರ್ಚರ್ ಈ ತರ ಮಾಡ್ತಾ ಇದ್ದಾರೆ ಸರ್. ನನಗೆ ಒಂದ್ ಮೂರ್ ಮಕ್ಳು ಸರ್, ಒಂದ್ ಮಗು ಹ್ಯಾಂಡಿಕ್ಯಾಪ್ ಬೇರೆ. ನಾನು ಹೋಗಿ ಮಕ್ಳಿಗೆ ಒಂದು ಚೆನ್ನಾಗಿ ಎಜುಕೇಶನ್ ಕೊಡೋಣ ಅಂತ ಇದೆ, ಇದಿದ್ ನೋಡಿದ್ರೆ ನಮ್ಮ ಮನೆಯವ್ರಿಗೆ ಈ ತರ ಟಾರ್ಚರ್ ಕೊಡ್ತಾ ಇದ್ದಾರೆ.
ಸರ್.